ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಕೋಣೆಯಲ್ಲಿ ರೂಢಿಯಂತೆ ಕಿಟಕಿಯತ್ತ ನೋಡುತ್ತ ನಿಂತಿದ್ದ ಪೃಥ್ವಿ. ಸಿಟಿಯಿಂದ ಬರುವಾಗ ರಸ್ತೆಯಲ್ಲಿ ಭದ್ರಯ್ಯ ಸಿಕ್ಕು ಅವನ ಕೊರಳಪಟ್ಟಿ ಹಿಡಿದಿದ್ದನಲ್ಲವೇ? ಅವ ಕೊರಳಪಟ್ಟಿಗೆ ಕೈ ಹಾಕಿದನೆಂದು ಕೋಪವಾಗಲಿ ಬೇಸರವಾಗಲಿ ಇರಲಿಲ್ಲ ಅವನಿಗೆ. ಸಾಕ್ಷಿಯ ಜೀವನ ತನ್ನಿಂದ ಹಾಳಾಯಿತೆಂದನಲ್ಲ, ಆ ಮಾತು ಅವನ ಮನಹೊಕ್ಕಿತ್ತು. ತಪ್ಪಿತಸ್ಥ ಭಾವನೆ ಕಾಡುತ್ತಿತ್ತು ಅದೇಕೋ. ಅದೇ ಯೋಚನೆ ಮಾಡುತ್ತ ನಿಂತಿದ್ದನವ. ತಗೊಳ್ಳಿ ಹಾಲು ಎಂದ ಧಾರಿಣಿ ಅವನ ಮುಂದೆ ಹಾಲಿನ ಗ್ಲಾಸ್ ಹಿಡಿದು ಕರೆದಾಗ ಎಚ್ಚರವಾದ. ನಾನು ಕೇಳಿಲ್ವಲ್ಲ ಎಂದ ಅವಳತ್ತ ನೋಡಿ. ಹೌದಾ, ಕೇಳಿದರೆ ಅಷ್ಟೇ ತಗೊಂಡು ಬರಬೇಕಾ ಎಂದವಳಿಗೆ ಅವನ ಮನಸ್ಥಿತಿ ಅರ್ಥವಾಗಿತ್ತು. ಸಂಜೆ ತನ್ನ ಜೊತೆ ಚಂದವಾಗಿ ಮಾತನಾಡುತ್ತಿದ್ದವನ ಮೊಗ ಕಳೆಗುಂದಿತ್ತು. ಹಾಗಾಗಿ ಅವನನ್ನು ಮಾತಿಗೆಳೆಯುವ ನೆಪ ಮಾಡಿದ್ದಳು. ಅವಳ ಕೈಯಲ್ಲಿನ ಹಾಲಿನ ಗ್ಲಾಸ್ ತೆಗೆದುಕೊಂಡವ, ನಾನು ಸಾಕ್ಷಿಗೆ ಮೋಸ ಮಾಡ್ಬಿಟ್ಟೆ ಅಂತ ಅಪರಾಧ ಭಾವ ಕಾಡ್ತಿದೆ ಧಾರಿಣಿ ನನಗೆ ಎಂದ ಮತ್ತೆ ಕಿಟಕಿಯಿಂದಾಚೆ ನೋಡುತ್ತ. ಅವಳ ಜೊತೆ ಏನೂ ಮುಚ್ಚಿಡುತ್ತಿರಲಿಲ್ಲ ಅವ ಈಗೀಗ. ಅವಳ ತಾಳ್ಮೆಗೆ ಎಲ್ಲವನ್ನೂ ಹೇಳಿಕೊಳ್ಳುವ ಮನ ಅವನದಾಗಿತ್ತು. ಹಾಗೆಲ್ಲ ಯಾಕೆ ಅನ್ಕೋತೀರಿ? ನೀವೇನು ಬೇಕಂತ ಮಾಡಲಿಲ್ವಲ್ಲ, ಪರಿಸ್ಥಿತಿಗೆ ಸಿಕ್ಬಿದ್ದು ಎಲ್ಲ ನಡೆದು ಹೋಗಿದೆ ಎಂದವಳು ಅವನ ನೋವಿಗೆ ಯಾವಾಗಲೂ ಮದ್ದು. ಅವ ಮಾತನಾಡಲಿಲ್ಲ. ನಾನು ಈಗ ಸಾಕ್ಷಿ ವಿರುದ್ಧವಾಗಿ ಮಾತಾಡಿದರೆ ಸ್ವಾರ್ಥಿ ಅನ್ನಿಸಬಹುದು. ಏನಾಗಿದೆ ಅಂತ ನನಗೂ ಚೆನ್ನಾಗಿ ಗೊತ್ತು. ಸಾಕ್ಷಿನೇ ನಿಮ್ಮನ್ನು ಬೇಡ ಅಂತ ದೂರಿರೋದು ಗೊತ್ತು. ಆಗ ನಿಮ್ಮ ಪರಿಸ್ಥಿತಿ ಹೇಗಿತ್ತು ಅಂತನೂ ಅರ್ಥ ಆಗಿದೆ. ಅದಕ್ಕೆ ಒಂದ್ಸರಿ ನೀವು ಎರಡೂ ಕಡೆಯಿಂದ ಯೋಚನೆ ಮಾಡಿ ನೋಡಿ. ಒಂದು ವೇಳೆ ನೀವು ಸಾಕ್ಷಿ ಹೇಳ್ದಾಗೆ ಕೇಳಿದರೆ ಏನಾಗ್ತಿತ್ತು, ಮಾವ ಹೇಳ್ದಾಗೆ ಕೇಳಿದ್ದಕ್ಕೆ ಏನಾಯಿತು ಅಂತ. ಆಗ ನೀವೇ ನಿರ್ಧಾರ ಮಾಡ್ತೀರಾ ಯಾವುದು ಸರಿ ಯಾವುದು ತಪ್ಪು ಅಂತ. ನಿಮ್ಮ ಮನಸ್ಸು ಗೊಂದಲದಿಂದ ಹೊರಗೆ ಬರುತ್ತೆ ಎಂದಳು ಅವನನ್ನೇ ನೋಡುತ್ತಾ. ಹಾಲು ಕುಡಿಯುತ್ತಲೇ ಅವಳ ಮಾತುಗಳನ್ನು ಕೇಳಿಸಿಕೊಂಡವ ಖಾಲಿಯಾಗಿದ್ದ ಗ್ಲಾಸ್ ಅವಳ ಕೈಗಿಟ್ಟು ನಿಂತ. ನೀವು ಮಲ್ಕೊಳ್ಳಿ, ನಾನು ಬರ್ತೀನಿ ಎಂದವಳು ಕೆಳಗೆ ನಡೆದಳು. ಅವಳು ಹೇಳಿದಂತೆ ತನ್ನ ಮನದಲ್ಲೇ ಎಲ್ಲವನ್ನೂ ಯೋಚಿಸುತ್ತ ನಿಂತ ಪೃಥ್ವಿ. ಸಾಕ್ಷಿ ಅಪ್ಪ ಅಮ್ಮನ ಬಿಟ್ಟು ಬರೋದಕ್ಕೆ ಹೇಳಿದ್ಲು. ಅದು ನನ್ನಿಂದ ಆಗದಿರೋ ಮಾತು. ಅವರನ್ನ ಬಿಟ್ಟು ನಾನು ಹೋಗಿದ್ರೆ ಬದುಕಿದ್ದು ಸತ್ತ ಹಾಗೆ. ಅವರಿಗೆ ಗೊತ್ತಿಲ್ಲದೆ ಮದುವೆ ಆಗೋಣ ಅಂದಿದ್ಲು. ಅದಕ್ಕೂ ನನಗೆ ಮನಸ್ಸಿರಲಿಲ್ಲ. ಹಾಗೇನಾದರೂ ಮಾಡಿದರೆ ಅಪ್ಪ ನನ್ನನ್ನು ಈ ಜನ್ಮದಲ್ಲಿ ಕ್ಷಮಿಸ್ತಿರ್ಲಿಲ್ಲ. ಇನ್ನು ಅಪ್ಪ ಹೇಳಿದಾಗೆ ನಾನು ಕೇಳಿರೋದು ಎಲ್ಲನೂ. ಆದರೆ ಸಾಕ್ಷಿ ಜೀವನ ಎಂದುಕೊಂಡವ ಮತ್ತೆ ಗೊಂದಲಕ್ಕೆ ಬಿದ್ದ. ನಿರ್ಧಾರಕ್ಕೆ ಬರಲು ಆಗಲಿಲ್ಲ ಅವನಿಂದ. ಆ ಗೊಂದಲದಲ್ಲಿ ಅವನಿಗೆ ತಕ್ಷಣ ನೆನಪಾಗಿದ್ದು ಅಜ್ಜಿ. ಇದಕ್ಕೆಲ್ಲ ನನಗೆ ಉತ್ತರ ಕೊಡೋದು ಅಂದರೆ ಆ ಅಜ್ಜಿನೇ ಎಂದುಕೊಂಡು ಗೋಡೆಯ ಮೇಲಿನ ಗಡಿಯಾರ ನೋಡಿದ. ರಾತ್ರಿ 10 ಗಂಟೆಯಾಗಿತ್ತು.
ಈಗ ರಾತ್ರಿ ಆಗಿದೆ. ನಾಳೆ ಬೆಳಗ್ಗೆ ದೇವಸ್ಥಾನದ ಕಟ್ಟೆ ಹತ್ರ ಹೋಗಿ ನೋಡ್ತೀನಿ. ಆ ಅಜ್ಜಿ ಸಿಕ್ಕರೆ ಕೇಳ್ತೀನಿ ಎಂದುಕೊಂಡು ಬಾತ್ರೂಮಿಗೆ ನಡೆದ ಬಟ್ಟೆ ಬದಲಿಸಲು. ತನಗಾದ ಗೊಂದಲಕ್ಕೆ ಪರಿಹಾರ ಹುಡುಕಲು ತನಗೆ ಆಗಾಗ ಸಿಗುತ್ತಿದ್ದ ಅಜ್ಜಿಯ ರೂಪದ ಜಗನ್ಮಾತೆಯನ್ನೇ ಅರಸಿದ್ದ ಅವ. ಅವಳೇ ಅಲ್ಲವೇ ಅವನ ಗೊಂದಲಕ್ಕೆ ಪರಿಹಾರ ಕೊಟ್ಟವಳು? ಬಟ್ಟೆ ಬದಲಾಯಿಸಿ ಬಂದವ ಮಂಚಕ್ಕುರುಳಿದ. ಧಾರಿಣಿ ಬರುವಷ್ಟರಲ್ಲಿ ನಿದ್ದೆ ಅವನನ್ನು ತನ್ನ ಲೋಕಕ್ಕೆಳೆದಿತ್ತು. ಸ್ವಲ್ಪ ಹೊತ್ತಿನ ನಂತರ ಕೋಣೆಯ ಬಾಗಿಲು ಹಾಕಿ ಬಂದು ಮಲಗಿದವನನ್ನೊಮ್ಮೆ ನೋಡಿದಳು ಧಾರಿಣಿ ನಿಂತು. ನೆಮ್ಮದಿಯ ನಿದ್ದೆ ಅವನನ್ನರಸಿರಲಿಲ್ಲ ಅಂದು. ಅದು ಅವನ ಮೊಗದಲ್ಲಿ ಸ್ಪಷ್ಟವಾಗಿತ್ತು. ತುಂಬ ನೋವು ಅನುಭವಿಸ್ತಿದ್ದಾರೆ ಅಮ್ಮ ಎಂದಳು ಅವನನ್ನೇ ನೋಡುತ್ತಾ. ಅದೇ ಕ್ಷಣ ಕೋಣೆ ಬೆಳಗಿತು ಬೆಳಕಿನಿಂದ. ತಾಯಿ ಜಗನ್ಮಾತೆ ಮಂಚದ ಎದುರಿಗಿದ್ದ ಟೇಬಲ್ ಮೇಲೆ ಎಂದಿನಂತೆ ಆಸೀನಳಾಗಿದ್ದಳು. ಅವಳತ್ತ ನೋಡಿದ ಧಾರಿಣಿ, ಅಮ್ಮ ಇವರು ಎಂದಳು ಗಾಬರಿಯಲ್ಲಿ ಪೃಥ್ವಿ ಅಲ್ಲಿರುವುದರಿಂದ ಎಚ್ಚರವಾದರೆ ಎಂದುಕೊಂಡು. ಅವನು ಮಲಗಿದಾನೆ, ಎಚ್ಚರ ಆಗೋದಿಲ್ಲ ಅವನಿಗೆ ಎಂದಳು ತಾಯಿ. ಎಂದಿನಂತೆ ಅವಳ ಮೊಗದಲ್ಲಿ ತೇಜಸ್ಸು, ತುಟಿಗಳಲ್ಲಿ ನಗು, ಮೈತುಂಬ ಹೊಳೆಯುವ ಒಡವೆಗಳು, ಎದೆಯ ಮೇಲೆ ಮಿನುಗುವ ತಾಳಿ, ಹಣೆಯ ಮೇಲೆ ಕುಂಕುಮ, ಕೈತುಂಬ ಬಳೆ. ಆ ಕೆಂಪು ಸೀರೆಯಲ್ಲಿ ಅವಳು ಅರಳಿದ ಕೆಂಪು ಗುಲಾಬಿಯಂತೆ. ಅವಳತ್ತ ನಡೆದು ಬಂದ ಧಾರಿಣಿ, ಅಮ್ಮ ಅವರು ತುಂಬ ಒಳ್ಳೆಯವರು ನೋಡು, ಅವರಿಂದ ಸಾಕ್ಷಿ ಜೀವನ ಹಾಳಾಯಿತು ಅಂತ ತುಂಬ ನೊಂದುಕೊಂಡಿದ್ದಾರೆ ಎಂದಳು ಮುಖ ಸಣ್ಣದು ಮಾಡಿ. ಈಗೀಗ ಗಂಡನ ಬಗ್ಗೆ ತುಂಬ ಯೋಚನೆ ಮಾಡ್ತಿದ್ದೀಯಾ ಧಾರಿಣಿ ಛೇಡಿಸಿದಳು ತಾಯಿ. ಅಮ್ಮ ಅವ್ರ ಬಗ್ಗೆ ಯೋಚನೆ ಮಾಡು ಅನ್ನೋದು ನೀನೇ, ಈಗ ಕಾಡಿಸೋದು ನೀನೇನಾ? ಅವಳ ಛೇಡಿಸುವಿಕೆ ಗುರುತಿಸಿದವಳು ಮಗುವಂತೆ ಮುನಿಸಿಕೊಂಡಳು. ಅವಳ ಮುದ್ದಾದ ಮೊಗ ನೋಡಿ ನಕ್ಕಳು ತಾಯಿ. ಅವರು ಯಾವಾಗಲೂ ಆ ಹುಡುಗಿ ವಿಚಾರಕ್ಕೆ ನೋವು ಅನುಭವಿಸ್ತಾರೆ. ತಮ್ಮಿಂದಾನೇ ಅವಳ ಜೀವನ ಹಾಳಾಗ್ತಿದೆ ಅಂತ ಬೇಸರ ಪಡ್ತಾರೆ. ನೀನು ಆ ಹುಡುಗಿ ಜೀವನನ ಸರಿ ಮಾಡು ಅಮ್ಮ, ಆಗ ಇವರು ಖುಷಿಯಾಗಿರ್ತಾರೆ ಎಂದಳು ತಾಯಿಯ ಮುಂದೆ ಮಂಡಿಯೂರಿ ಕುಳಿತು ಅವಳ ಕಾಲು ಹಿಡಿದು. ಯಾರ ಜೀವನದಲ್ಲಿ ಏನಾಗಬೇಕು ಅಂತ ಇರುತ್ತೋ ಅದೇ ಆಗುತ್ತೆ ಎಂದ ತಾಯಿಯ ಮಾತಿಗೆ ಧಾರಿಣಿ ಮತ್ತೆ ಪ್ರಶ್ನೆ ಮಾಡುವವಳಲ್ಲ. ಅವಳಿಗೆ ಗೊತ್ತಲ್ಲ ತಾಯಿಗೆ ಗೊತ್ತಿಲ್ಲದಿರುವುದು ಏನಿಲ್ಲವೆಂದು. ನೀನು ನಿನ್ನ ಗಂಡನ ಜೊತೆ ಖುಷಿಯಾಗಿದೆಯಾ ತಾನೇ? ಖುಷಿಯಾಗಿರು ಎಂದಳು ತಾನೇ ಅವಳನ್ನು ನೋಡುತ್ತಾ. ಹಾಂ ಅಮ್ಮ, ನೋಡಿಲ್ಲಿ ಇವತ್ತು ನನಗೆ ಫೋನ್ ಕೊಡಿಸಿದ್ದಾರೆ ಎಂದಳು ಖುಷಿಯಿಂದ ಅಲ್ಲಿಯೇ ಟೇಬಲ್ ಮೇಲಿದ್ದ ಫೋನ್ ತೆಗೆದುಕೊಂಡು ತಾಯಿಯ ಮುಂದೆ ಹಿಡಿದು ತೋರಿಸುತ್ತಾ. ತುಂಬ ಬದಲಾಯಿಸಿದೀಯಾ ಅವನನ್ನು ಎಂದ ತಾಯಿ ತಾನು ಅಜ್ಜಿಯ ರೂಪದಲ್ಲಿ ಬಂದು ಅವನನ್ನು ಬದಲಾಯಿಸಿದ್ದರ ಸುಳಿವನ್ನೂ ಕೊಡಲಿಲ್ಲ ಅವಳಿಗೆ. ಅವರು ಬದಲಾಗ್ತಿದ್ದಾರೆ ಅಮ್ಮ, ರಾಕ್ಷಸ ಅಂದ್ಕೊಂಡಿದ್ದೆ ನಾನು ಅವರನ್ನು, ಆದರೆ ಅವರು ತುಂಬ ಒಳ್ಳೆ ಮನುಷ್ಯ, ಸ್ನೇಹಿತ ಆಗಿ ಯಾವಾಗಲೂ ನಿನ್ನ ಜೊತೆ ಇರ್ತೀನಿ ಅಂತಾರೆ. ಮತ್ತೆ ನೀನು ಸ್ನೇಹಕ್ಕಿಂತ ಹೆಚ್ಚೇನೂ ಇಲ್ವಾ ಧಾರಿಣಿ ನಿನ್ನ ಮನದಲ್ಲಿ?
ಅವರು ನನ್ನ ಗಂಡ ಅನ್ನೋದಿದೆ ಅಮ್ಮ ಎಂದ ಅವಳ ಮುಗ್ಧ ಮಾತಿಗೆ ತಾಯಿ ನಕ್ಕಳಷ್ಟೆ. ಆದರೆ ಅವ್ರ ನೋವನ್ನು ನನಗೆ ನೋಡೋಕಾಗೋದಿಲ್ಲ ಎಂದಳು ಮುಖ ಸಣ್ಣದು ಮಾಡಿ. ಸಮಯಕ್ಕೆ ತಕ್ಕಂತೆ ಎಲ್ಲ ಬದಲಾಗುತ್ತೆ. ಯೋಚನೆ ಮಾಡಬೇಡ ನೀನು. ನೀನು ಜೊತೆ ಇದೀಯಾ ಅನ್ನೋ ಧೈರ್ಯ ನನಗೆ ಎಂದಳು ತಲೆಯನ್ನು ಅವಳ ಕಾಲಿಗಿಟ್ಟು. ಮತ್ತೇನೂ ಮಾತನಾಡದೆ ತಾಯಿ ತಕ್ಷಣ ಮಾಯವಾದಳು. ಅರೆ, ಹೀಗೆ ಬಂದು ಹಾಗೆ ಹೋಗ್ಬಿಟ್ಟೆ ಅಮ್ಮ ನೀನು ಎಂದಳು ಅಲ್ಲಿಯೇ ಇದ್ದ ತಾಯಿಯ ಮೂರ್ತಿ ನೋಡುತ್ತ. ಅದೇ ಕ್ಷಣ ಪೃಥ್ವಿ ಅಮ್ಮ ಎಂದು ನರಳಿದ. ತಕ್ಷಣ ಅವನತ್ತ ತಿರುಗಿದಳು ಎದ್ದು ನಿಂತು. ಅವ ಮೇಲೆದ್ದು ಕುಳಿತು ಕಣ್ಣು ತೆರೆಯುತ್ತ ಅವಳತ್ತ ನೋಡಿದವ, ಇನ್ನೂ ಮಲಗಿಲ್ವಾ ಧಾರಿಣಿ ನೀನು ಎಂದು ಕೇಳಿದ. ಈಗ ಮಲಗ್ತೀನಿ, ನಿಮಗೇನಾದರೂ ಬೇಕಿತ್ತಾ? ಅವ ಎಚ್ಚರವಾದದ್ದು ನೋಡಿ ಕೇಳಿದಳು. ಯಾಕೋ ತಲೆ ತುಂಬ ನೋಯ್ತಿದೆ, ಅಲ್ಲಿ ಬಾಮ್ ಇರಬೇಕು ನೋಡು ಕೊಡು ಎಂದ ತಲೆ ಹಿಡಿದು. ಪಕ್ಕದಲ್ಲಿದ್ದ ಟೇಬಲಿನ ಡ್ರಾನಲ್ಲಿ ತಡಕಾಡಿದವಳು ಬಾಮ್ ಹಿಡಿದು ಅವನ ಕೈಗಿಟ್ಟು ತಾನು ತನ್ನ ಜಾಗಕ್ಕೆ ಬಂದಳು ಮಲಗಲು. ಬಾಮ್ ಹಿಡಿದವ ಹಣೆಗೆ ಹಚ್ಚದೆ ಹಾಗೇ ಕುಳಿತಿದ್ದ ತಲೆ ಹಿಡಿದು. ಕೊಡಿ ನಾನು ಹಚ್ತೀನಿ, ನೀವು ಮಲಗಿ ಎಂದಳು ಅವನ ಪಕ್ಕದಲ್ಲಿ ಕುಳಿತು. ಸಿಡಿಯುತ್ತಿದ್ದ ತಲೆನೋವು ಸಹಿಸಲಾಗದೆ ಅವಳ ಕೈಗೆ ಬಾಮ್ ಕೊಟ್ಟು ಮಲಗಿದ ಪೃಥ್ವಿ. ಅವನ ಹಣೆಗೆ ಬಾಮ್ ಹಚ್ಚಿದವಳು ನಿಧಾನವಾಗಿ ಅವನ ಹಣೆ ತೀಡಿದಳು. ಅವನಿಗೆ ಕೊಂಚ ಹಾಯೆನ್ನಿಸಿತು. ಹಾಗೇ ಕಣ್ಮುಚ್ಚಿ ನಿದ್ದೆಗೆ ಜಾರಿದ. ಮಗು ಥರ ಮಲಗಿದ್ದಾರೆ ಎಂದುಕೊಂಡು ಅವನ ತಲೆ ಸವರಿದ ಧಾರಿಣಿ ಅವನನ್ನೇ ನೋಡುತ್ತಾ ಮಲಗಿದಳು. ಧಾರಿಣಿ, ಟೀ ಎನ್ನುತ್ತಾ ತಯಾರಾಗಿ ಕೆಳಗಿಳಿದು ಬಂದ ಪೃಥ್ವಿ ಡೈನಿಂಗ್ ಟೇಬಲ್ ಮುಂದೆ ಕುಳಿತ. ಹಾಂ ಬಂದೆ ಅಡುಗೆ ಮನೆಯಿಂದಲೇ ಕೂಗಿದ ಧಾರಿಣಿ ನಿಮಿಷದಲ್ಲಿ ಅವನ ಕೈಗೆ ಟೀ ಕಪ್ ತಂದುಕೊಟ್ಟು ಮತ್ತೆ ಅಡುಗೆ ಮನೆ ಸೇರಿದಳು. ಟೀ ಕುಡಿದವ ಅಡುಗೆ ಮನೆಗೆ ಬಂದು ಧಾರಿಣಿ ಎಂದು ಕರೆದ ಮತ್ತೆ ಅವಳನ್ನು. ತಿಂಡಿಗೆ ತಯಾರಿ ಮಾಡುತ್ತಿದ್ದಳವಳು. ಅವನ ಕೂಗಿಗೆ ಹಾಂ ಎಂದು ಮುಂದೆ ಬಂದು ಅವನ ಕೈಯಲ್ಲಿನ ಕಪ್ ತೆಗೆದುಕೊಂಡಳು. ನನಗೆ ಸ್ವಲ್ಪ ಕೆಲಸ ಇದೆ, ಆಮೇಲೆ ಬಂದು ತಿಂಡಿ ತಿಂತೀನಿ, ನೀನು ತಿನ್ನದೇ ಇರಬೇಡ ಎಂದವ ಹೊರಬಂದ. ಬೆಳಗ್ಗೆ ಬೆಳಗ್ಗೆ ಎಂದು ಬಾಯಿ ತೆಗೆದ ಗೌಡರು ಹೊರಟಾಗ ಎಲ್ಲಿಗೆಂದು ಕೇಳಬಾರದೆಂದು ಸುಮ್ಮನಾದರು ಅವನನ್ನು ಕಂಡು. ಅಲ್ಲಿಯೇ ಹಾಲ್ನಲ್ಲಿ ಕುಳಿತಿದ್ದರವರು. ಅವರ ಮಾತು ಅರಿತವ ಅಪ್ಪ ಸ್ವಲ್ಪ ಕೆಲಸ ಇದೆ ಹೋಗ್ಬರ್ತೀನಿ ಎಂದ ತನ್ನ ತೋಳು ಮೇಲೇರಿಸುತ್ತ. ಅಜ್ಜಿಯನ್ನು ಹುಡುಕಿ ಹೊರಟಿದ್ದನವ ತನ್ನ ಮನದಲ್ಲಿನ ಗೊಂದಲಗಳಿಗೆ ಪರಿಹಾರ ಬೇಕೆಂದು. ಆಸ್ಪತ್ರೆಗೆ ಹೋಗ್ಬೇಕು ಇವತ್ತು, ಆಕಾಶ ಬೆಳಗ್ಗೆನೇ ಹೋಗಿದ್ದಾನೆ ಎಂದರು ನೆನಪಿಸಿ. ಅವರ ಕಾಲು ಮೊದಲಿಗಿಂತ ಆರಾಮಾಗಿತ್ತು ಈಗ. ಬರ್ತೀನಿ ಅಪ್ಪ, ಸ್ವಲ್ಪ ಹೊತ್ತು ಅಷ್ಟೇ, ನೀವು ತಿಂಡಿ ತಿನ್ನಿ ಎಂದವನೇ ನಿಲ್ಲದೆ ಬೈಕ್ ಕೀ ಹಿಡಿದು ಓಡಿದ. ಬೈಕ್ ಹತ್ತಿದವ ನೇರವಾಗಿ ನಡೆದದ್ದು ದೇವಸ್ಥಾನದ ಹಿಂದಿದ್ದ ಕಟ್ಟೆಗೆ. ಆ ಅಜ್ಜಿ ಇಲ್ಲೇ ಅಡ್ಡಾಡ್ತಿರ್ತಾರೆ ಅಲ್ವಾ, ಅಥವಾ ಊರ ಹೊರಗಿನ ಕಟ್ಟೆ ಹತ್ರ ಸಿಗ್ತಾರಾ? ಒಂದ್ಸಾರಿ ಅಲ್ಲಿನೂ ಹೋಗಿ ನೋಡಿಬಿಡ್ತೀನಿ ಎಂದವನೇ ನಿಲ್ಲದೆ ಮತ್ತೆ ಬೈಕ್ ತಿರುಗಿಸಿ ಊರ ಹೊರಗಿನ ಕಟ್ಟೆಯತ್ತ ನಡೆದ. ಕಟ್ಟೆಯ ಮೇಲಿದ್ದ ಮರಕ್ಕೆ ಬೆನ್ನು ಆನಿಸಿಕೊಂಡು ಕೈಯಲ್ಲಿ ಅಡಿಕೆ ಚೀಲ ಹಿಡಿದು ಕುಳಿತಿತ್ತು ಅಜ್ಜಿ ಇವ ಬರುವ ದಾರಿಯನ್ನೇ ಕಾಯುತ್ತ. ಅಜ್ಜಿಯ ರೂಪದಲ್ಲಿರುವ ಜಗನ್ಮಾತೆ ಅಲ್ಲವೇ ಅವಳು, ಎಲ್ಲವೂ ಗೊತ್ತಿದ್ದದ್ದೇ ಅವಳಿಗೆ.
ಬೈಕಿನಲ್ಲಿ ಬರುವಾಗಲೇ ಅಜ್ಜಿ ಕುಳಿತಿದ್ದನ್ನು ಕಂಡವ ಕಟ್ಟೆಯ ಮುಂದೆ ಬಂದು ಬೈಕಿನಿಂದ ಇಳಿಯುತ್ತ ಅಜ್ಜಿ, ಅಜ್ಜಿ ಎಂದು ಕರೆದ. ಅವನ ಕೂಗಿಗೆ ಅವನತ್ತ ತಿರುಗಿದ ಅಜ್ಜಿ ನೀನಾ ಎಂದಿತು ಅಸಡ್ಡೆಯಿಂದ ಅವನನ್ನೇ ನೋಡಿ. ಹಾಂ ಅಜ್ಜಿ, ನಾನೇ ಎನ್ನುತ್ತ ಕಟ್ಟೆ ಹತ್ತಿ ಅಜ್ಜಿಯ ಮುಂದೆ ಕಾಲು ಮಡಚಿ ಕುಳಿತ ಪೃಥ್ವಿ. ಏನಿವತ್ತು ನನಗಿಂತ ಮೊದಲೇ ಕಟ್ಟೆ ಮೇಲೆ ಬಂದು ಕೂತ್ಕೊಂಡಿದ್ದೀಯಾ, ನಿನಗೇನಿದೆ ಚಿಂತೆ ಇವತ್ತು? ಕೇಳಿದ ಆತ್ಮೀಯತೆಯಿಂದ. ಯಾವಾಗಲೂ ಅವನ ಯೋಚನೆಗಳಿಗೆ ಬೈದು ಬುದ್ಧಿ ಹೇಳುತ್ತಿದ್ದಳಲ್ಲವೇ ಅಜ್ಜಿ, ಆ ಆತ್ಮೀಯತೆ ಅವನಿಗೆ. ನಾನು ಯಾಕೋ ಚಿಂತೆ ಮಾಡಲಿ, ನೀನು ಬರ್ತೀಯಾ ಅಂತ ಕಾಯ್ಕೊಂಡು ಕೂತಿದ್ದೆ ಇಲ್ಲೇ ಎಂದಿತು ಅವನ ಮುಖ ನೋಡಿ. ನಾನು ಬರ್ತೀನಿ ಅಂತ ನಿನಗೆ ಹೇಗೆ ಗೊತ್ತು? ತಕ್ಷಣ ಕೇಳಿದ ಅವ. ಈಗ ಬಂದಿದ್ದೀಯಾ ತಾನೆ, ಹೇಳು ಏನು ಅಂತ. ಅವನ ಮಾತಿಗೆ ಜೋರು ಉತ್ತರ ಅಜ್ಜಿಯದು. ನನಗೆ ಚಿಂತೆ ಇದ್ದೇ ಇರುತ್ತೆ ಗೊತ್ತಿದೆಯಲ್ಲ ಅಜ್ಜಿ ನಿನಗೆ. ಹಾಗೆ ಏನೋ ಒಂದು ಯೋಚನೆ ಇತ್ತು, ಅದನ್ನು ನಿನ್ನ ಹತ್ರ ಹೇಳ್ಕೋಬೇಕು ಅನ್ನಿಸ್ತು, ಅದಕ್ಕೆ ಬಂದೆ ಎಂದ ಅಜ್ಜಿಯನ್ನೇ ನೋಡುತ್ತಾ. ಈ ಬಾರಿ ತಾನಾಗಿಯೇ ಹುಡುಕಿ ಬಂದಿದ್ದನಲ್ಲ ಅಜ್ಜಿಯನ್ನು, ಹಾಗಾಗಿ ಅವನ ಮೊಗದಲ್ಲಿ ಅಜ್ಜಿಯತ್ತ ಕೋಪವಿರಲಿಲ್ಲ. ನನ್ನ ಮೊಮ್ಮಗಳನ್ನ ಅಳಿಸಿದ್ರೆ ನಿನ್ನನ್ನು ಸುಮ್ಮನೆ ಬಿಡೋದಿಲ್ಲ ನಾನಿವತ್ತು ಜೋರು ಮಾಡಿತು ಅಜ್ಜಿ ಕಣ್ಣು ದೊಡ್ಡದು ಮಾಡಿ ಅವನನ್ನೇ ನೋಡುತ್ತಾ. ನಿನ್ನ ಮೊಮ್ಮಗಳಾ? ಯಾರು? ಕೇಳಿದ ಅವ ಅರ್ಥವಾಗದೆ. ನಿನ್ನ ಹೆಂಡ್ತಿನೋ, ಅವಳು ನನ್ನ ಮೊಮ್ಮಗಳಿದ್ದಾಗೆ ತಾನೆ ಎಂದಿತು ಈಗ ಎಲೆ ಅಡಿಕೆ ಚೀಲದ ಗಂಟು ಬಿಚ್ಚುತ್ತಾ. ಓ ಹಾಗೆ, ಅವಳಿಗೇನೂ ಮಾಡಿಲ್ಲ ಅಜ್ಜಿ ನಾನು. ಹೇಳಬೇಕಂದ್ರೆ ಅವಳು ನಾನು ಈಗ ಗೆಳೆಯರು, ನಮ್ಮಿಬ್ಬರ ಮಧ್ಯೆ ಜಗಳ ಮನಸ್ತಾಪ ಏನೂ ಇಲ್ಲ ಎಂದ ಚಂದದಿಂದ. ಮತ್ತಿನ್ನೇನೋ ಚಿಂತೆ ನಿನಗೆ? ಕೇಳಿತು ಕಣ್ಣು ಕಿರಿದು ಮಾಡಿ ಅವನನ್ನೇ ನೋಡುತ್ತಾ. ನಾನು ಮೊದಲು ಪ್ರೀತಿಸಿದ್ನಲ್ಲ ಆ ಹುಡುಗಿಗೆ ಮದುವೆ ಮಾಡೋದಕ್ಕೆ ನೋಡ್ತಿದ್ದಾರೆ ಮನೆಯಲ್ಲಿ. ಮೊನ್ನೆ ಅವಳನ್ನು ನೋಡೋಕೆ ಬಂದಿದ್ದ ಹುಡುಗ ನಮ್ಮಿಬ್ಬರ ಪ್ರೀತಿ ವಿಷಯ ಗೊತ್ತಾಗಿ ಅವಳು ಬೇಡ ಅಂತ ಹೇಳಿದ್ನಂತೆ. ಅದಕ್ಕೆ ಅವಳಪ್ಪ ನಿನ್ನೆ ನನ್ನ ಮಗಳ ಜೀವನ ಹಾಳು ಮಾಡಿದೆ ನೀನು ಅಂತ ನನ್ನ ಕೊರಳುಪಟ್ಟಿ ಹಿಡಿದು ಜೋರು ಮಾಡಿದರು ಎಂದ ತಲೆ ತಗ್ಗಿಸಿ. ಈಗಲೂ ಅವನ ಮನದಲ್ಲಿ ತಪ್ಪಿತಸ್ಥ ಭಾವ. ಅದಕ್ಕೆ ನಿನಗೀಗ ಅದೇ ಯೋಚನೆ ಆಗಿದೆ, ನಿನ್ನಿಂದ ಆ ಹುಡುಗಿ ಜೀವನ ಹಾಳಾಯಿತು ಅಂತ ಎಂದಿತು ಮುಖಕ್ಕೆ ಕೊಟ್ಟು ಕುಳಿತು ಅವನನ್ನೇ ನೋಡುತ್ತಾ. ಹಾಂ ಎಂದನಷ್ಟೇ. ಒಂದು ಹುಡುಗ ಇಲ್ಲ ಅಂದರೆ ಇನ್ನೊಂದು ಹುಡುಗ ಬರ್ತಾನೆ ಬಿಡು ಅವಳನ್ನು ಕಟ್ಕೊಳ್ಳೋದಕ್ಕೆ, ನೀನು ಯಾಕೆ ಯೋಚನೆ ಮಾಡ್ತೀಯಾ? ನಿನ್ನ ಜೀವನ ನೀನು ನೋಡ್ಕೋ ಅಂತ ನಾನು ನಿನಗೆ ಎಷ್ಟು ಸರಿ ಹೇಳಲಿ ಎಂದಿತು ಅವನ ಮಾತಿಗೆ ಸಾಕಾದವರಂತೆ. ಆದರೂ ನನ್ನಿಂದ. ನಿನ್ನಿಂದ ಏನೂ ತಪ್ಪಾಗಿಲ್ವೋ? ನೀನು ನಿನ್ನ ಜೀವನದಲ್ಲಿ ಅವಳಿಗಿಂತ ಮೊದಲು ನಿಮ್ಮಪ್ಪನಿಗೆ ಬೆಲೆ ಕೊಟ್ಟಿದ್ದೀಯಾ, ಇದರಲ್ಲಿ ನಿನ್ನ ತಪ್ಪಿಲ್ಲ. ಇನ್ನು ಅವಳು ನಿನ್ನ ಜೀವನದಲ್ಲಿ ಮುಗಿದು ಹೋಗಿರೋ ಅಧ್ಯಾಯನೋ, ಅವಳ ಜೀವನನೂ ಸುಧಾರಿಸೋದಕ್ಕೆ ಸಮಯ ಬೇಕು ಅಲ್ವಾ, ಸ್ವಲ್ಪ ಸಮಯ ಕೊಡು ಎಂದಿತು ಚೀಲದಿಂದ ಎಲೆ ತೆಗೆದು. ಅವ ಮಾತನಾಡಲಿಲ್ಲ. ಈಗ ನಿನ್ನ ಕೈಯಿಂದ ಮಾಡೋದಕ್ಕಾದರೂ ಏನಾಗುತ್ತೆ? ಅವಳನ್ನು ನಿನ್ನ ಜೀವನದಲ್ಲಿ ನೀನು ತರೋದಕ್ಕಂತೂ ಆಗೋದಿಲ್ಲ. ಹಾಗಂತ ಅವಳಿಗೆ ನೀನೇ ಗಂಡು ಹುಡುಕ್ತೀಯಾ? ನೀನು ಹುಡುಕಿದ್ರೂ ಅವರಪ್ಪ ಒಪ್ತಾನಾ? ಅವಳು ಒಪ್ಕೋತಾಳಾ? ಕೇಳಿತು ಅಡಿಕೆ ಬಾಯಿಗೆ ಹಾಕಿ. ಪ್ರಶ್ನೆ ಮಾಡಿ ಕೇಳಿತಾದರೂ ಅವನಿಗೆ ಬೇಕೆಂದೇ ಉಪಾಯ ಕೊಟ್ಟಳು ತಾಯಿ.
ಹಾಂ ಅಜ್ಜಿ, ನಾನೇ ಗಂಡು ಹುಡುಕಿ ಮದುವೆ ಮಾಡಿಸಿದ್ರೆ? ಕೇಳಿದ ಅದೇ ಉಪಾಯ ಎಂಬಂತೆ. ಪ್ರಯತ್ನ ಮಾಡಿ ನೋಡು ಎಂದ ಅಜ್ಜಿಯ ಯೋಚನೆ ಯಾರಿಗೂ ತಿಳಿಯದು. ಹಾಗೇ ಮಾಡ್ತೀನಿ ಅಜ್ಜಿ. ಸಾಕ್ಷಿಗೋಸ್ಕರ ನಾನೇ ಗಂಡು ಹುಡುಕ್ತೀನಿ. ಆ ಗಂಡು ನಾನೇ ಹುಡುಕಿದ್ದು ಅಂತ ಅವಳಿಗೆ ಗೊತ್ತಾಗದೇ ಇರೋ ಹಾಗೆ ನೋಡ್ಕೋತೀನಿ. ಆಗ ಅವಳಪ್ಪ ಅವಳು ಇಬ್ಬರೂ ಒಪ್ಕೋತಾರೆ ಎಂದ ತಾನೇ ಯೋಚಿಸಿ. ಏನೋ ಒಂದು ಮಾಡು, ಏನಾಗಬೇಕೋ ಅದೇ ಆಗುತ್ತೆ ಎಂದಿತು ಅಜ್ಜಿ ಅವನ ಮಾತು ತನಗೆ ಬೇಡವೆಂಬಂತೆ ಆಸಕ್ತಿ ತೋರದೆ. ನನಗೆ ನಿನ್ನೆಯಿಂದ ಅದೇ ಯೋಚನೆ ಆಗಿತ್ತು ಅಜ್ಜಿ. ಅದಕ್ಕೆ ನೋಡು ತಿಂಡಿನೂ ತಿಂದೆ ನಿನ್ನನ್ನು ಹುಡ್ಕೊಂಡು ಬಂದಿದ್ದೀನಿ ಬೆಳಗ್ಗೆ ಬೆಳಗ್ಗೆನೆ. ನನ್ನ ಯೋಚನೆಗಳಿಗೆ ನೀನೇ ಪರಿಹಾರ ಕೊಡೋದು ಎಂದನವ ಚಂದದಿಂದ ಅಜ್ಜಿಯನ್ನು ನೋಡುತ್ತಾ. ಈಗವನ ಮನಕ್ಕೆ ನಿರಾಳ ಭಾವ. ಅಲ್ಲಿ ನಿನ್ನ ಹೆಂಡತಿ ತಿಂಡಿ ತಿಂದೆ ಕಾಯ್ತಿರ್ತಾಳೆ ಅಂತ ಗೊತ್ತಿದ್ರೂ ನೀನು ಅವಳ ಯೋಚನೆ ಬಿಟ್ಟು ನಿನ್ನನ್ನು ಬಿಟ್ಟು ಹೋದವಳ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲಿಗೆ ಬಂದಿದ್ದೀಯಾ. ಎಷ್ಟು ಸರಿ ಹೇಳಿದ್ದೀನಿ ನಿನಗೆ ಆ ಹುಡುಗಿ ಯೋಚನೆ ಬಿಡು ಅಂತ. ಕೇಳಿತು ಅವನತ್ತ ನೋಡದೆ ಕೊಂಚ ಬಿರುಸಾಗಿ. ಅವಳಿಗೆ ಹೇಳಿದ್ದೀನಿ ತಿಂಡಿ ತಿನ್ನು, ನನ್ನ ದಾರಿ ಕಾಯಬೇಡ ಅಂತ. ಅವಳು ನಿನ್ನ ಮಾತನ್ನು ಕೇಳ್ತಾಳೆ ಅಂತೀಯಾ? ಅವನತ್ತ ದಿಟ್ಟಿಸಿ ಪ್ರಶ್ನೆ ಮಾಡಿತು. ಅವನ ಹೆಂಡತಿಯ ಬಗ್ಗೆ ಅಜ್ಜಿಗಿಂತ ಚೆನ್ನಾಗಿ ತಿಳಿದವರಾರು ಅಲ್ಲವೇ? ಅವಳು ತಿಂಡಿ ತಿಂದಿರೋದಿಲ್ಲ ಅಂತೀಯಾ? ಮರುಪ್ರಶ್ನಿಸಿದ ಅನುಮಾನದಿಂದ. ಹೋಗಿ ನೋಡು, ಆದರೆ ಒಂದು ಮಾತು ಎಂದ ಅಜ್ಜಿಯ ಮಾತುಗಳಲ್ಲಿ ದಿಟ್ಟತನವಿತ್ತು. ಜಗನ್ಮಾತೆ ಅವಳು. ಏನು? ಅವಳು ತಿಂಡಿ ತಿಂದೆ ನಿನಗೋಸ್ಕರ ಕಾಯ್ತಾ ಇದ್ರೆ ನೀನು ಅವಳನ್ನು ಕರ್ಕೊಂಡು ಇವತ್ತು ಸಂಜೆ ದೇವಸ್ಥಾನಕ್ಕೆ ಬರಬೇಕು. ನಾನು ನಿನ್ನ ಹೆಂಡ್ತಿನ ನೋಡಬೇಕು. ನನ್ನ ಮೊಮ್ಮಗಳು ಹೇಳ್ತಿದ್ಲು ನಿನ್ನ ಹೆಂಡತಿ ನೋಡೋಕ್ಕೆ ತುಂಬ ಮುದ್ದಾಗಿದ್ದಾಳೆ ಅಂತ. ನಾಟಕ ಅಜ್ಜಿಯದ್ದು. ಆದರೆ ಅವನನ್ನು ದೇವಸ್ಥಾನಕ್ಕೆ ಕರೆದಿದ್ದರ ಉದ್ದೇಶವೇ ಬೇರೆ. ಅಷ್ಟೇನಾ? ಸರಿ ಎಂದ. ಮಾತಿಗೆ ತಪ್ಪಬಾರದು. ಸರಿ ಅಜ್ಜಿ, ಅವಳು ತಿಂಡಿ ತಿಂದಿರ್ತಾಳೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಅವಳು ತಿಂದೇ ಇದ್ದಿದ್ರೆ ಕರ್ಕೊಂಡು ಬರ್ತೀನಿ ಮಾತು ಕೊಟ್ಟ. ಅವಳನ್ನು ಎಷ್ಟು ಅರ್ಥ ಮಾಡ್ಕೊಂಡಿದ್ದೀಯಾ ಅಂತ ನಿನಗೆ ಗೊತ್ತಾಗುತ್ತೆ ಹೋಗು ಅಜ್ಜಿ ಎಂದಾಗ ತಕ್ಷಣ ಕಟ್ಟೆಯಿಂದ ಇಳಿದು ಬೈಕ್ ಹತ್ತಿದ ಪೃಥ್ವಿ ಧಾರಿಣಿಯನ್ನು ಕಾಣಲು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.